Hi hello friends, welcome back to B G R S YouTube channel. ನಾನಿವತ್ತು ನಿಮಗೆ ಸಾಂಪ್ರದಾಯಿಕ ಶೈಲಿಯ ಸಂಡಿಗೆ ಹುಳಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾವು ಸಂಡಿಗೆ ಹುಳಿ ದೇವ್ರ ಸಮಾರಾಧನೆ, ಮದುವೆ ಮುಂಜಿ ಮದುವೆ ಮುಂಜಿನಲ್ಲಿ ದೇವ್ರ ಸಮಾರಾಧನೆ ಅಂತ ಮಾಡ್ತೀವಿ. ಆವತ್ತಿನ ದಿನ ನಾವು ಸಂಡಿಗೆ ಹುಳಿ ಮಾಡ್ತೀವಿ. ಆದ್ದರಿಂದ ದೈನಂದಿನ ದಿನಗಳಲ್ಲಿ ಸಂಡಿಗೆ ಹುಳಿ ಮಾಡೋದು ಅಪರೂಪ. ಅದರಿಂದ ಇವತ್ತು ನಾನು ನಿಮಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮೊದಲು ನಾವು ತೊಗರಿಬೇಳೆ, ಇದು ತೊಗರಿಬೇಳೆ ಇದು ಇದರೊಳಗೆ ಎರಡು ಕಪ್ ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ಪು ಕಡಲೆಬೇಳೆ. ಫಸ್ಟು ಅದನ್ನು ತ್ರೀ ಟು ಫೋರ್ ಅವರ್ಸು ನೆನೆಸ್ಕೋಬೇಕು ನೀರಲ್ಲಿ ಹಾಕಿ. ನೆಂದ ಮೇಲೆ ಅದನ್ನು ರುಬ್ಕೊಂಡು ಮಾಡೋದು ಸಂಡಿಗೆ ಹುಳಿ. ಒಂದು ಮೂರರಿಂದ ನಾಲ್ಕು ಗಂಟೆ ಕಾಲ ಬೇಳೆ ನೆನೆದ ಮೇಲೆ ಅದನ್ನು ಬಸಿ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾವು ಫಸ್ಟು ತೊ ಕೊತ್ತಂಬರಿ ಬೀಜ ಹುರ್ಕೋಬೇಕು. ಕೊತ್ತಂಬರಿ ಬೀಜ, ಜೀರಿಗೆ, ಒಂದೆರಡೇ ಎರಡು ಕಾಳು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಮತ್ತು ಒಣಮೆಣ್ಸಿನ್ಕಾಯಿ. ಇದಿಷ್ಟನ್ನು ಸ್ವಲ್ಪ ಡ್ರೈ ರೋಸ್ಟು ಮಾಡ್ಕೋಬೇಕು ರುಬ್ಬಕ್ಕೆ ಮುಂಚೆನೆ. ಕೊತ್ತಂಬರಿ ಬೀಜ, ಒಂಚೂರು ಜೀರಿಗೆ, ಮೆಂತ್ಯ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹುರಿತಾ ಇದ್ದೀನಿ ಬೇರೆ ಬೇರೆ ಒಂದು ಸ್ವಲ್ಪ. ಅದರಿಂದ ಒಂದೆರಡು ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪನೇ ಹಾಕಿದ್ದೀನಿ ನಾನು. ಇಷ್ಟನ್ನು ಹುರ್ಕೋಬೇಕು. ಇದೆಲ್ಲ ಸಂಡಿಗೆ ಹುಳಿಗೆ. ಸಂಡಿಗೆ ಹುಳಿ ಮಾಡುವಾಗ ನಾವು ನೆನೆ ಇಟ್ಕೊಂಡಿರೋ ಬೇಳೆನಲ್ಲಿ ಅರ್ಧ ಆಂಬೊಡೆ ಥರ ಕರ್ಕೋಬೇಕು, ಇನ್ನರ್ಧ ಹುಳಿಗೆ ರುಬ್ಬಿ ಹಾಕ್ಕೊಂಡಿರ್ಬೇಕು. ಅದನ್ನೇ ನಾನು ತೋರಿಸ್ತೀನಿ ಇವಾಗ ನಿಮಗೆ. ಇವಾಗ ನಾವು ಇದಿಷ್ಟನ್ನು ಸಂಡಿಗೆ ಹುಳಿಗೆ ಹುರ್ಕೊತಾ ಇದ್ದೀವಿ. ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ಹುಳಿಗೆ ರುಬ್ಬಕ್ಕೆ. ಸ್ವಲ್ಪ ಇಂಗು ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಅರ್ಧ ಇವಾಗ ನಾನು ಆಂಬೋಡೆಗೆ ರುಬ್ಕೊತಾ ಇದ್ದೀನಿ. ಇದು ಅವಳು ಜೋಳಾಗಿ ಮಾಡ್ಕೋಬೇಕು, ನುಣ್ಣಗೆ ರುಬ್ಬಾರ್ದು. ಆಂಬೊಡೆಗೆ ಮಾಮೂಲಿ ನಾವು ಏನೇನು ಹಾಕ್ತೀವೋ ಉಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಇಂಗು ಇಷ್ಟು ಹಾಕಿ ರುಬ್ಕೋಬೇಕು ಫಸ್ಟು. ಹಸಿಮೆಣ್ಸಿನ್ ಇದು ಆಂಬೊಡೆಗೆ ಇಷ್ಟು ಮೆಣಸಿನ್ಕಾಯಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಇಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ರುಬ್ಕೊಳ್ಳೋದು ಇವಾಗ. ಇದು ಆಂಬೊಡೆಗೆ ಅಂತ ಕರ ರುಬ್ಬಿಟ್ಕೊಂಡಿರೋದು. ಇದನ್ನು ನಾವಿವಾಗ ಎಣ್ಣೆಲಿ ಕರಿಬೇಕು. ಈ ಹುರಿದಿಟ್ಕೊಂಡಿರೋದನ್ನು ಹುಳಿಗೆ ರುಬ್ಕೋಬೇಕು. ಸ್ವಲ್ಪ ಹಸಿ ಕೊಬ್ಬರಿನೂ ಹಾಕ್ಕೊತಾ ಇದ್ದೀನಿ ರುಬ್ಬಕ್ಕೆ. ಆಂಬೊಡೆಗೂ ಸ್ವಲ್ಪ ರುಬ್ಬಕ್ಕೆ ಹೋಗಿ ಹಸಿ ಕೊಬ್ಬರಿ ಹಾಕ್ಕೋಬೇಕು. ಹಸಿಮೆಣಸಿನ್ಕಾಯಿಯು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಅಷ್ಟೇ ನುಣ್ಣಗೆ ರುಬ್ಕೋಬಾರ್ದು, ರುಬ್ಕೋಬಾರ್ದು, ಸ್ವಲ್ಪ ಅವಳು ಜವಳವಾಗೇ ಇರಲಿ. ತುಂಬ ನುಣ್ಣಗೆ ಮಾಡ್ಕೊಂಬಿಟ್ರೆ ಇದಾಗೋಗುತ್ತೆ. ನೋಡಿ, ಸಂಡಿಗೆ ಹುಳಿಗೆ ರುಬ್ಕೊಂಡಿರೋದು ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದ್ದೀನಿ. ಆಂಬೊಡೆಗೆ ಮಾತ್ರ ಅವಳು ಜವಳಾಗಿ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ನೀರು ಹಾಕಿ ಅರಿಶಿನ ಹಾಕಿ ಕುದಿಸ್ಕೋಬೇಕು. ಉಪ್ಪು ರುಬ್ಬವಾಗಲೇ ಹಾಕಿರೋದ್ರಿಂದ ಉಪ್ಪಿನ ಅವಶ್ಯಕತೆ ಇಲ್ಲ. ಆಮೇಲೆ ಇದಕ್ಕೆ ಹುಣಸೆ ಹಣ್ಣಿನ ಹುಳಿ ಮತ್ತು ಬೆಲ್ಲ ಸ್ವಲ್ಪ, ನಿಮಗೆ ತುಂಬ ಸ್ವೀಟ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೆಲ್ಲ, ಇಲ್ಲಾಂದರೆ ಒಂದು ನಿಂಬೆಹಣ್ಣಿನ ಗಾತ್ರ ಬೆಲ್ಲ ಹಾಕ್ಕೋಬೇಕು. ಇದು ಚೆನ್ನಾಗಿ ಒದಗತ್ತೆ. ನೀರು ಹಾಕದಷ್ಟು ಅದು ಗಟ್ಟಿ ಇರುತ್ತೆ, ಅದರಿಂದ ನೀರು ಹಾಕ್ತಾನೇ ಇರಬೇಕು. ಚೆನ್ನಾಗಿ ಒದಗತ್ತೆ ಇದು. ಕರಿಬೇವು ಹಾಕ್ತೀನಿ, ತೋರಿಸು. ಇವಾಗ ಆಂಬೊಡೆ ಕರ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾದು ಇಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಿಟ್ಕೊಂಡಿರೋದನ್ನು ಓವೆಲ್ ಶೇಪಲ್ಲಿ ಕರಿತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಈ ಥರ ಓವೆಲ್ ಶೇಪ್ ಮಾಡಿಕೊಂಡು ಕರಿತಾ ಇದ್ದೀನಿ. ಇದನ್ನು ಇವಾಗ ಕರೆದಿಟ್ಕೊಂಡು ಅದು ಸ್ವಲ್ಪ ಆರಿದ್ಮೇಲೆ ನಾವು ಈ ಸಂಡಿಗೆ ಹುಳಿ ಬಿಸಿ ಆದಮೇಲೆ ಅದಕ್ಕೆ ಹಾಕ್ಕೊಂಡು ಹುಳಿ ಒಳಗಡೆ ಈ ಕರ್ದಿರೋ ಆಂಬೊಡೆನ ಹಾಕ್ಕೋಬೇಕು. ಮತ್ತೆ ನೋಡಿ, ಈಗ ಹುಣಸೆ ಹಣ್ಣು ಹುಳಿ ಹಾಕ್ತಾಯಿದ್ದೀನಿ, ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ನಿಮ್ಗೆ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ. ಆಮೇಲೆ ಬೆಲ್ಲನೂ ಅಷ್ಟೇ, ಕೆಲವರು ಜಾಸ್ತಿ ಹಾಕ್ಕೊತಾರೆ, ನಾವು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಒಟ್ಟಿಗೆ ಇನ್ನೊಂಚೂರು ನೀರು ಹಾಕ್ತೀನಿ. ನೋಡಿ, ಆಂಬೊಡೆ ರೆಡಿ ಆಯಿತು. ಇವಾಗ ಕರೆದಿರೋದನ್ನು ಇದನ್ನು ನಾವು ಸಂಡಿಗೆ ಹುಳಿಗೆ ಹಾ ನೆನೆ ನೆನೆ ಹಾಕ್ಕೋಬೋದು. ಹಾಕ್ಕೊಂಡು ಸಂಡಿಗೆ ಹುಳಿಗೆ ಇದನ್ನು ಹಾಕ್ಕೊಂಡು ನೆನೆ ಇಟ್ಕೋಬೇಕು. ಸೌತೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಹಿಂಗು ಕೊಟ್ಟು ಒಗ್ಗರಣೆ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಸಂಡಿಗೆ ಸಾಂಪ್ರದಾಯಿಕ ಶೈಲಿ ಸಂಡಿಗೆ ಹುಳಿ ರೆಡಿ ಇದೆ. ನೋಡಿ, ಇದು ಅನ್ನಕ್ಕೆ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನಾವು ದೇವ್ರ ಸಮಾರಾಧನೆ, ಮದುವೆ ಮುಂಜಿಗೆ ಮುಂಚೆ ದೇವ್ರ ಸಮಾರಾಧನೆ ಮಾಡ್ತೀವಲ್ಲ, ಆವಾಗ ಇದು ಮಾಡೋದು. ಇದಕ್ಕೆ ನಾವು ಆಂಬೊಡೆ ಕರೆದಿರೋದನ್ನು ಹುಳಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದು ಒಂದು ಇಪ್ಪತ್ತು ನಿಮಿಷ ನೆನೆ ಇಟ್ಕೊಂಡು ಆಮೇಲಿಂದ ನಾವು ಅನ್ನಕ್ಕೆ ಹಾಕಿ ಕಲಿಸ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. Thanks for watching this video. Please like, share and subscribe to our channel.